ಸೊ ಕಣ್ಣಲ್ಲಿ ನೀವು ನೋಡ್ಬೋದು ಪಿಂಕ್ ಕಲರ್ ಅಂತ ಹೇಳ್ತೀವಿ. ಸೊ ಅಂದ್ರೆ ಇದರಲ್ಲಿ ಬ್ಲಡ್ ತುಂಬಾ ಚೆನ್ನಾಗಿದೆ, ಹಸುನಲ್ಲಿ ಪಿಂಕ್ ಕಲರ್ ಇದೆ ಅಂತ. ಹಸುವಿನ ಮೂತಿ ಈ ರೀತಿ ಬೆವರ್ತಾ ಇದೆ ಅಂತಂದ್ರೆ ಹಸುವಿನಲ್ಲಿ ಜ್ವರ ಇಲ್ಲ. ಸೊ ಹಸುವಿನಲ್ಲಿ ಯಾವುದೇ ತರಹದ ಜ್ವರ ಇಲ್ಲ, ಹಸು ಆರೋಗ್ಯವಾಗಿದೆ. ಸೊ ಈ ರೀತಿ ಬೆವರ್ತಾ ಇರಬೇಕು ಮೂತಿ ಯಾವತ್ತೂ. ಡ್ರೈ ಆಯ್ತು ಅಂತಂದ್ರೆ ಹಸುವಿನಲ್ಲಿ ಜ್ವರ ಇದೆ ಅಂತ ಅರ್ಥ. ಸೊ ಆಗ ತಕ್ಷಣ ಪಶುವೈದ್ಯರನ್ನ ಸಂಪರ್ಕ ಮಾಡ್ಬೇಕಾಗತ್ತೆ ಜ್ವರನ ವಾಸಿ ಮಾಡ್ಲಿಕ್ಕೆ. ಸೊ ನೋಡಿ, ಈಗ ಇದು ನೀವು ಮುಟ್ ನೋಡಿದ್ರೆ ಸೊ ಬೆವ್ರು ಬೆವ್ರು ಇದೆ. ಸೊ ಹಂಗಾಗಿ ಈ ಹಸು ಆರೋಗ್ಯವಾಗಿದೆ, ಹಸುವಿನಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಸೊ ಮತ್ತೆ ಮೂರನೇದು ಬಂದ್ಬಿಟ್ಟು ನೀವು ಕಣ್ಣು ನೋಡ್ಬೋದು. ಸೊ ಕಣ್ಣಲ್ಲಿ ನೀವು ನೋಡ್ಬೋದು ಪಿಂಕ್ ಕಲರ್ ಅಂತ ಹೇಳ್ತೀವಿ. ಸೊ ಅಂದ್ರೆ ಇದರಲ್ಲಿ ಬ್ಲಡ್ ತುಂಬಾ ಚೆನ್ನಾಗಿದೆ, ಹಸುವಿನಲ್ಲಿ ಪಿಂಕ್ ಕಲರ್ ಇದೆ ಅಂತ. ಅಕಸ್ಮಾತ್ ಇದೇನಾದ್ರೂ ವೈಟ್ ಕಲರ್ ಬರ್ತಾ ಇದೆ ಅಂತಂದ್ರೆ ಹಸುವಿನಲ್ಲಿ ರಕ್ತದ ಸಮಸ್ಯೆ ಇದೆ, ರಕ್ತಹೀನತೆ ಸಮಸ್ಯೆ ಇದೆ, ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದೆ ಅಂತ ಅರ್ಥ. ಸೊ ಹಂಗಾಗಿ ಇದು ತುಂಬಾನೇ ಮುಖ್ಯ ಆಗುತ್ತೆ ಕೆಲವೊಂದು ಉಣ್ಣೆ ಕಾಯಿಲೆಗಳಲ್ಲಿ, ಉಣ್ಣೆ ಜ್ವರಗಳಲ್ಲೆಲ್ಲ. ಸೊ ಇಲ್ಲೇನಾಗಿರುತ್ತೆ, ಸೊ ಈ CMM ಅಂತ ಹೇಳ್ತೀವಿ. ಸೊ ಈ ಮ್ಯೂಕಸ್ ಮೆಂಬ್ರೇನ್ ಏನಾಗಿರುತ್ತೆ, ಬಿಳಿಚ್ಕೊಂಡಿರುತ್ತೆ, ಬಿಳಿ ಆಗಿರುತ್ತೆ ಅಥವಾ ಹಳದಿ ಬಣ್ಣಕ್ಕೆ ತಿರುಗಿಕೊಂಡಿರುತ್ತೆ. ಸೊ ಅದು ಆರೋಗ್ಯವಾಗಿಲ್ಲ ಅಂತ ಅದರ ಅರ್ಥ.